ಎರಡನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ L N by M N ಅಲ್ವಾ? ಸೊ ಇಲ್ಲಿ L N by M N ಇದೆ. ಸೊ ಇಲ್ಲಿ cos L, cot L, cosecant L ಮತ್ತು ಸೀಕ್ಯಾಂಟ್ ಎಲ್ ಇದೆ. ಸೊ ಹಾಗಾಗಿ ಇಲ್ಲಿ ಎಲ್ ಕೋನದ ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹುಗಳನ್ನ ನೋಡ್ಬೇಕು. ಸೊ ಎಲ್ಲಿಗೆ ಅಭಿಮುಖ ಬಾಹು ಎಂ ಎನ್ ಆಗತ್ತೆ, ಪಾರ್ಶ್ವ ಬಾಹು ಯಾವ್ದಾಗತ್ತೆ ಮಕ್ಕಳೇ? ಎಲ್ ಎಂ ಆಗತ್ತೆ. ತೊಂಬತ್ತು ಡಿಗ್ರಿ ಅಭಿಮುಖವಾಗಿರೋ ಬಾಹು ವಿಕರ್ಣ ಆಗತ್ತೆ. ಸೊ ಹಾಗಾಗಿ ಇಲ್ಲಿ L N, so L N divided by M N, so L N divided by M N ಆದ್ರೆ ಸೊ ಇದು ಕೋಸಿಕ್ಯಾಂಟ್ ಎಲ್ ಆಗತ್ತೆ ಮಕ್ಕಳೇ. ಓಕೆ, ಸೊ ಹಾಗಾಗಿ ಇಲ್ಲಿ ಸಿ ಏನಾಗತ್ತೆ? ಸರಿಯಾದ ಉತ್ತರ ಆಗತ್ತೆ. ಅದೇ ಎನ್ನಿಗಾದ್ರೆ ಅಭಿಮುಖ ಬಾಹು ಯಾವ್ದಾಗ್ತಿತ್ತು? ಎಲ್ ಎಂ ಆಗ್ತಿತ್ತು. ಪಾರ್ಶ್ವ ಬಾಹು ಯಾವ್ದಾಗ್ತಿತ್ತು? ಎಂ ಎನ್ ಆಗ್ತಿತ್ತು. ಬಟ್ ಇಲ್ಲಿ ಕೊಟ್ಟಿರುವ ಉತ್ತರದಲ್ಲಿ ಕೋನ ಎಲ್ಲಿಗೆ ಅಭಿಮುಖ ಬಾಹು ಎಂ ಎನ್ ಆದ್ರೆ ಪಾರ್ಶ್ವ ಬಾಹು ಯಾವ್ದಾಗತ್ತೆ? ಎಲ್ ಎಂ ಆಗತ್ತೆ. ಸೊ ಈ ಕೊಟ್ಟಿರುವ ಇಲ್ಲಿ ಅನುಪಾತ L M by M N ಆಗಿರೋದ್ರಿಂದ ಸೊ ಕೋನ ಯಾವ್ದಾಗಿರತ್ತೆ ಹೇಳಿ ಇಲ್ಲಿ? ಕೋಸಿಕ್ಯಾಂಟ್ ಎಲ್ ಆಗತ್ತೆ ಮಕ್ಕಳೇ.